ನಂಗೊಬ್ಬರು ಮೆಸೇಜ್ ಮಾಡಿದ್ರು, ಗುರುವೇ ಮಹಾಭಾರತ ರಾಮಾಯಣ ಎಲ್ಲ ಶುರುವಾಗಿದ್ದು ಆಗಿದ್ದು ಹೆಣ್ಣಿಂದ ಅಂತ. ಇಲ್ಲ, ಮಹಾಭಾರತ ರಾಮಾಯಣ ಎಲ್ಲ ಆಗಿದ್ದು ಹೆಣ್ಣಿನ ಮೇಲೆ ಶೋಷಣೆ ಮಾಡಬಹುದು ಅಂತ ಅಂದ್ಕೊಂಡು ಗಂಡಸರಿಂದ, ಹೆಣ್ಣಿನ ಮೇಲೆ ಶೋಷಣೆ ಮಾಡಿದ ಗಂಡಸರಿಂದ, ಹೆಣ್ಣಿನ ಮೇಲೆ ಶೋಷಣೆ ಆಗಬೇಕಾದ್ರೆ ಏನೂ ಮಾಡದೆ ನಿಂತಿದ್ದ ಗಂಡಸರಿಂದ. ಅದನ್ನು ಅರ್ಥ ಮಾಡ್ಕೋಬೇಕು. ಮಹಾಭಾರತ ಆಗಿದ್ದು ದುಶ್ಯಾಸನ ಅನ್ನೋ ದುಷ್ಟ ನಡು ಸಭೆಯಲ್ಲಿ ದ್ರೌಪದಿ ಅನ್ನೋ ಹೆಣ್ಣಿನ ವಸ್ತ್ರಾಪಹರಣ ಮಾಡ್ಬೋದು ಅಂತ ಅಂದ್ಕೊಂಡಾಗ, ರಾಮಾಯಣ ಶುರುವಾಗಿದ್ದು ರಾವಣ ಅನ್ನೊಬ್ಬ ದುಷ್ಟ ಸೀತೆಯನ್ನ, ಇನ್ನೊಬ್ಬನ ಹೆಂಡತಿಯನ್ನ ಅಪಹರಿಸ್ಕೊಂಡು ಹೋಗ್ಬೋದು ಅಂತ ಯೋಚನೆ ಮಾಡಿದ್ರಿಂದ, ಅಪಹರಿಸ್ಕೊಂಡು ಹೋಗಿದ್ರಿಂದ. ಒಂದು ಅರ್ಥ ಮಾಡ್ಕೋಬೇಕು. ನೀವು ನಿಜವಾಗ್ಲೂ ಮಹಾಭಾರತ ರಾಮಾಯಣದ ಬಗ್ಗೆ ಮಾತಾಡ್ತೀರಾ ಅಂತಂದ್ರೆ ಕೌಂತೇಯ, ರಾಧೇಯ ಹೀಗೆಲ್ಲ ಬರುತ್ತೆ ಗಂಡಸರ ಹೆಸರು. ಯಾವತ್ತು ತಾಯಿ ಹೆಸರು ಜೊತೆ ಗಂಡಿನ ಹೆಸರು ಕರೆಯಲಾಗುತ್ತೆ ಮೇಜರ್ ಆಗಿ. ಕೃಷ್ಣ ಕೂಡ ಹಾಗೇನೆ, ಅರ್ಜುನನ್ ಕರಿಬೇಕಾದ್ರೆ ಹಾಗೆ ಕರೀತಾನೆ. ಹಾಗೇನೆ ನೀವು ಕೃಷ್ಣನ ಕರಿಬೇಕಾದ್ರೆ ರಾಧಾಕೃಷ್ಣ ಅಂತ ಕರಿತೀರಾ, ಶಿವನ ಕರಿಬೇಕಾದ್ರೆ ಪಾರ್ವತಿಪತೆ ಅಂತ ಕರಿತೀರಾ, ರಾಮನ ಕರಿಬೇಕಾದ್ರೆ ಸೀತಾಪತೆ ಅಂತ ಕರಿತೀರಾ. ಹೆಂಡತಿ ಹೆಸರು ಮೊದಲು ಬರುತ್ತೆ. ಹೆಣ್ಣಿಗೆ ಅವಮಾನ ಮಾಡಿಕೊಂಡು, ಅದು ನಮ್ಮನೆ ಆಗಲಿ ಪಕ್ಕದ ಮನೆಯವರಾಗಲಿ ಯಾರೇ ಆಗಲಿ, ಹೆಣ್ಣಿಗೆ ಅವಮಾನ ಮಾಡಿಕೊಂಡು ಕೆಟ್ಟದಾಗಿ ಮಾತಾಡಿಕೊಂಡು ತಪ್ಪಾಗಿ ಮಾತಾಡಿಕೊಂಡು ಕೀಳಾಗಿ ಮಾತಾಡಿಕೊಂಡು ದೇವ್ರ ಪೂಜೆ ಮಾಡ್ತೀನಿ ಅಂದರೆ ನಡೆಯೋದಿಲ್ಲ. ಹಾಗಿದ್ದಾಗ ದೇವ್ರು ಒಲಿಯೋದೂ ಇಲ್ಲ. ಸೊ ಇಂಥ ಮಾತಾಡೋಕೆ ಮುಂಚೆ ಯೋಚನೆ ಮಾಡಿ.